ನೀರಿನ ಉದ್ದೇಶಕ್ಕಾಗಿ ಮಹದಾಯಿ ಯೋಜನೆಯನ್ನು ರೂಪಿಸಲಾಗಿದೆ. ಈ ಯೋಜನೆಗಾಗಿ ನಮಗೆ ನೀರಿನ ಹಂಚಿಕೆಯನ್ನು ಸಹ ಮಾಡಲಾಗಿದೆ.
ಮನೆಗೆ ಒಯ್ಯೋಣ ಎಲ್ಲ ಒಲೆ
ರಾಜ್ಯ ಸರ್ಕಾರ ಪರಿಷ್ಕೃತ ಯೋಜನೆಗೂ ಅನುಮೋದನೆ ನೀಡಿದೆ.
ಮಕ್ಕಳಿಗೆ ಕೊಡ್ಲಿ.
ಟೆಂಡರ್ಗಳನ್ನು ಆಹ್ವಾನಿಸಲಾಗಿದೆ. ಈ ಯೋಜನೆಗೆ ಚುನಾವಣಾ ದೃಷ್ಟಿಯಿಂದ ಜಲ ಆಯೋಗವು ತೀರುವಳಿ ನೀಡಿದೆ. ಆದರೆ ಕೇಂದ್ರ ಸರ್ಕಾರದ ಅಧೀನದ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯು ಈ ಯೋಜನೆಗೆ ಅನುಮೋದನೆ ನೀಡದೆ ಸತಾಯಿಸುತ್ತಿದೆ, ಕರ್ನಾಟಕಕ್ಕೆ ದ್ರೋಹ ಮಾಡುತ್ತಿದೆ. ಈ ಯೋಜನೆಗೆ ಅನುಮೋದನೆ ನೀಡಿದ ಕೂಡಲೇ ನಾವು ಕಾಮಗಾರಿಯನ್ನು ಪ್ರಾರಂಭಿಸುತ್ತೇವೆ. ನೀರಾವರಿ ಯೋಜನೆಗಳ ಅನುಷ್ಠಾನದ ವಿಚಾರದಲ್ಲಿ ನಮ್ಮ ಬದ್ಧತೆ ಪ್ರಶ್ನಾತೀತ. ಕರ್ನಾಟಕ ನೀರಾವರಿ ನಿಗಮ ಒಂದರಲ್ಲೇ ಉತ್ತರ ಕರ್ನಾಟಕದ ಭಾಗಗಳಲ್ಲಿ 6,890 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಮುನ್ನಡೆಸುತ್ತಿದ್ದೇವೆ. ನಮ್ಮ ಕೆಲವು ಪ್ರಮುಖ ಸಾಧನೆಗಳು: ಮನೆಗಳ ನಿರ್ಮಾಣಕ್ಕೆ ನೆರವು. 2013ರಿಂದ 18ರವರೆಗೆ ನಮ್ಮ ಅವಧಿಯಲ್ಲಿ 14,055 ಲಕ್ಷ ಮನೆಗಳನ್ನು ನಿರ್ಮಿಸಿದ್ದೆವು. 14,55,000 ಮನೆಗಳನ್ನು ನಿರ್ಮಿಸಿದ್ದೆವು. ಯಾಕಂದ್ರೆ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ವರ್ಷಕ್ಕೆ 3 ಲಕ್ಷ ಮನೆ ಕಟ್ಟಿಕೊಡ್ತೀವಿ ಅಂತ ಹೇಳಿತ್ತು.
ಸುಳ್ಳು.
ಅದರಿಂದ 5 ವರ್ಷದಲ್ಲಿ 14,55,000 ಮನೆಗಳನ್ನು ಪೂರ್ಣಗೊಳಿಸಿದ್ದೇವೆ. ಅದರಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ 7.86 ಲಕ್ಷ ಮನೆಗಳನ್ನು ನಿರ್ಮಿಸಿತ್ತು. ಬಿಜೆಪಿಯವರು 2019ರಿಂದ 23ರವರೆಗೆ 3 ಲಕ್ಷ ಮನೆಗಳನ್ನು ಮಾತ್ರ ನಿರ್ಮಿಸಿದ್ದಾರೆ. ಇಲ್ಲ, it is not correct. 13ರಿಂದ 23ರವರೆಗೆ 5,75,000 ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. 5,75,000 ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಆಯ್ತು.
ಆಮೇಲೆ ಬಸ್ಸುಗಳು ಖರೀದಿ ಮಾಡಿದ್ದು, ಹೊಸದಾಗಿ ಖರೀದಿಸಿದ ಬಸ್ಸುಗಳು ಉತ್ತರ ಕರ್ನಾಟಕಕ್ಕೆ ಬಿಜೆಪಿ ಸರ್ಕಾರವು 500 ಬಸ್ಸುಗಳನ್ನು ಖರೀದಿಸಿದ್ದರೆ, ನಮ್ಮ ಸರ್ಕಾರ ಈ ಅವಧಿಯಲ್ಲಿ 2 ವರ್ಷದಲ್ಲಿ 1,678 ಬಸ್ಸುಗಳನ್ನು ಖರೀದಿಸಿ ಜನರ ಓಡಾಟಕ್ಕೆ ಒದಗಿಸಿದೆ. ನಾವು ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೇವೆ. ಹೊಸದಾಗಿ ಬಸ್ಸುಗಳನ್ನು ಖರೀದಿಸಿ ಒದಗಿಸಿದ್ದೇವೆ.
ಇದು ಕೇಂದ್ರ ಸರ್ಕಾರದಿಂದ ಸಹಾಯದಿಂದ ಖರೀದಿ ಮಾಡಿದ ಬಸ್ಗಳಲ್ವಾ ಸರ್?
ಆಯ್ತು, ಯಾರು ಆಯ್ತು ಖರೀದಿಸಿದಲ್ಲ, ಕೂತ್ಕೊಳ್ಳಿ ಈಗ.
ಕೇಂದ್ರ ಸಹಾಯದ ಮತ್ತೆ ಅದನ್ನು ಹೇಳಿ,
ಹೌದೌದು. ಈ ಸರ್ಕಾರ 1 ರೂಪಾಯಿನೂ ಕೊಟ್ಟಿಲ್ಲ, ಕೂತ್ಕೊಳ್ಳಿ,
ಸಭಾಧ್ಯಕ್ಷರ, ಉತ್ತರ ಕರ್ನಾಟಕ ಎಷ್ಟು ಕೊಟ್ಟಾರ ಕೇಳಿ.
ಅದನ್ನು ಹೇಳಿ.
1 ರೂಪಾಯಿನೂ ಕೊಟ್ಟಿಲ್ಲ.
ಕೇಂದ್ರ ಸರ್ಕಾರದ ಸಹಾಯದಿಂದ ಖರೀದಿಸಿದ ಬಸ್ಸುಗಳು ಅದನ್ನು ಹೇಳಿ.
ಏನ್ ಕೇಂದ್ರ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಪ್ರಿಂಟ್ ಮಾಡ್ತಾರ ನೋಟು? ನಮ್ ನಾವು ಕೂಡ ತೆರಿಗೆ, ನಾವು ಕೂಡ ತೆರಿಗೆ
ರಾಜ್ಯ ಸರ್ಕಾರ ನೋಟ್ ಪ್ರಿಂಟ್ ಮಾಡುತ್ತಾ?
ನೀವು ಪ್ರಿಂಟ್ ಮಾಡ್ತೀರಾ ಸರ್?
4.5 ಲಕ್ಷ ಕೋಟಿ ನಾವು
ಅಲ್ಲ, ಇದು ರಾಜ್ಯ ಸರ್ಕಾರ ಕೊಟ್ಟಿದ್ದು.
ಪ್ರಿಂಟ್ ಮಾಡೋದು
ವರ್ಷಕ್ಕೆ ತೆರಿಗೆ ಕೊಡ್ತಾ ಇದೀವಿ.
ಆಯ್ತು,
ನೀವು ಪ್ರಿಂಟ್ ಮಾಡಕ್ಕಿಲ್ಲ.
ಅಲ್ಲ, ರಾಜ್ಯ ಸರ್ಕಾರ ಕೊಟ್ಟಿದ್ದು.
4.5 ಲಕ್ಷ ಕೋಟಿ ನಾವು ವಾಪಸ್ ಬರೋದೆಷ್ಟು ಗೊತ್ತಾ?
ಆಗ್ಲಿ,
GST ದುಡ್ಡು ಕೊಡ್ಸಿ, GST ದುಡ್ಡು ಕೊಡ್ಸಿ ಫಸ್ಟ್.
60,000 ಕೋಟಿ ಮಾತ್ರ. ಆ ದುಡ್ಡೆಲ್ಲ ಯಾರ ಹತ್ರ ಉಳಿತದೆ?
ಕೇಂದ್ರದಿಂದ ಏನು ಬಂದಿಲ್ಲ.
ಅಜಯ್ ಕೂತ್ಕೊಳ್ಳಿ,
ಆ ದುಡ್ಡಲ್ಲಿ ಕೊಡೋದು ನಮ್ಗೆ.
ಮಾಡಿ ನಿಮಗೆ ಕೊಡೋದು,
ನಮ್ಗೆ ಏನ್ ಪ್ರಶ್ನೆ
ಅಜಯ್
ಮಾಡಿ ನಿಮಗೆ ಕೊಟ್ಬಿಡ್ತೀವಿ.
ಇಲ್ಲ ಸರ್. ಹೇಳಿ, ಯಾರಿಂದ ಬಸ್ ಬಂದು ಅಂತ ಹೇಳಿ ಅದನ್ನ ಹೇಳಿ, ಅಷ್ಟೇ
ಅಜಯ್ ಕೂತ್ಕೊಳ್ಳಿ, ಉತ್ತರ ಕೊಡ್ತಾರೆ.
ಏನೋ ಗೊತ್ತಿಲ್ದೇನೆ ಏನೋ ಹೇಳಕ್ ಹೋಗ್ಬಿಡಿ, ಕೂತ್ಕೊಳ್ಳಿ ಪ್ಲೀಸ್.
ಸಾಕು.
Sit down. ಏ ಸಂಗಮೇಶ್ ಕೂತ್ಕೊಳ್ಳಿ.
ಮನೆಗಳು ಆಯ್ತು, ಹೊಸದಾಗಿ ಖರೀದಿಸಿದ ಬಸ್ಗಳು ಆಯ್ತಲ್ಲ.
ಎಲ್ಲ ಸುಳ್ಳು ಮಾಹಿತಿಗಳು.
ಸಂಗಮೇಶ್
ನಮ್ಮ ಕಾಲದಲ್ಲಿ ನೀವು 506 ಬಸ್ಗಳು ಕೊಟ್ಟಿದ್ರೆ 4 ವರ್ಷದಲ್ಲಿ, ನಾವು 1678, 506 ಬಸ್ಗಳು ಕೊಟ್ಟಾಗ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿತ್ತಲ್ವಾ? ಅಲ್ಲ, ಕೊಟ್ಟಿತ್ತಲ್ವೇನ್ರಿ?
ಅಲ್ಲ, ಈಗೂ ಕೊಟ್ಟಿದೆ.
ಆಗ್ಲೂ ಕೊಟ್ಟಿತ್ತು, ಈಗಲೂ ಕೊಟ್ಟಿದೆ. ಆ ಸಹಾಯ ಮಾಡೋದು ಏನ್? ನಮ್ ದುಡ್ಡು ನಮಗ್ ಕೊಡಕ್ ಏನಂತೆ ಅವರು? ನಮ್ ತೆರಿಗೆ ನಮ್ ಕೊಡಕ್ ಏನಂತೆ?
ಕೇಂದ್ರ ಸರ್ಕಾರ ಕೊಟ್ಟಿದ್ದಂತ ಹೇಳಿ, ಮುಗೀತು.
ಆಯ್ತು, ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರ ಕೊಟ್ಟಿರೋದ್ರೆ ನಮ್ ತೆರಿಗೆ,
ಹೇಳಿ.
ನಮ್ ದುಡ್ಡು ನಮಗೆ ಕೊಡಕ್ಕಾಗತ್ತೆ ಇಲ್ಲ ಕೇಳಿ.
ನಮ್ ದುಡ್ಡು, ನಮ್ ರಾಜ್ಯದಿಂದ ಕೊಡೋ ತೆರಿಗೆ.
ನಿನ್ನೆ ರಾಯರೆಡ್ಡಿ ಅವರು ಪೂರ್ತಿ ನಿಮ್ಮ ಅಕೌಂಟಿಗೆ ಜಮಾ ಮಾಡಿದ್ದಾರೆ, ಕೇಂದ್ರ ಸರ್ಕಾರದ ಏನೂ ಇಲ್ಲ.
ನಾವು ಕೊಟ್ಟಿದ್ದು ಕೊಡಕ್ಕಾಗ್ತಾ ಇಲ್ಲ ಇವ್ರ ಕೈಗೆ. ಆರೋಗ್ಯ ಜ್ಞಾನೇಂದ್ರ ಅವ್ರು ಕೂತ್ಕೊಳ್ಳಿ, ನಮ್ ದುಡ್ಡು ನಮಗೆ ಕೊಡೋ ಯೋಗ್ಯತೆ ಇಲ್ಲ ಬಿಜೆಪಿ ನೀವು.
ಕೂತ್ಕೊಳ್ಳಪ್ಪ, ಅರ್ಕ ಜ್ಞಾನ ನಿಂಗೆ ಗೊತ್ತಿಲ್ಲ, ಕೂತ್ಕೋ.
ಸಂಗಮೇಶ್.
ಶಿಕ್ಷಕರ ನೇಮಕಾತಿ 2013ರಿಂದ ಇದುವರೆಗೆ 24,840 ಜನ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಇತ್ತೀಚೆಗೆ ಭರ್ತಿ ಮಾಡಿದ 12,389 ಜನ ಶಿಕ್ಷಕರಲ್ಲಿ 8,030 ಜನರನ್ನು ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ನಿಯೋಜಿಸಲಾಗಿದೆ. 8,030 ಜನ ಟೀಚರ್ಗಳನ್ನ ಉತ್ತರ ಕರ್ನಾಟಕಕ್ಕೆ ನೇಮಿಸಲಾಗಿದೆ. 14-15 ಸಾಲಿನಲ್ಲಿ ಪ್ರೌಢ ಶಿಕ್ಷಣ ಇಲಾಖೆಗೆ 1,727 ಶಿಕ್ಷಕರನ್ನು ನೇಮಕ ಮಾಡಿದ್ದೆವು. ಅದರಲ್ಲಿ 832 ಜನರನ್ನು ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ನೀಡಿದ್ದೇವೆ. PU ಕಾಲೇಜುಗಳಿಗೆ 2013ರಲ್ಲಿ 1,765 ಜನರನ್ನು ನೇಮಕಾತಿ ಮಾಡಿದ್ದೆವು. ಇದಾದ ನಂತರ 2020ರಲ್ಲಿ ಮಾತ್ರ 1,195 ಜನರನ್ನು ನೇಮಕಾತಿ ಮಾಡಲಾಗಿದೆ. ಶಾಲಾ ಕೊಠಡಿಗಳ ನಿರ್ಮಾಣ 13-14ರಿಂದ ಇದುವರೆಗೆ 31,564 ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಇವುಗಳಲ್ಲಿ 21,291 ಶಾಲಾ ಕೊಠಡಿಗಳನ್ನು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿಯೇ ನಿರ್ಮಿಸಲಾಗಿದೆ. 67.5% ಶಾಲಾ ಕೊಠಡಿಗಳು ಉತ್ತರ ಕರ್ನಾಟಕದಲ್ಲಿಯೇ ನಿರ್ಮಾಣ ಆಗಿದ್ದಾವೆ.
ಇಲ್ಲ.
ಆರೋಗ್ಯ ಮಾತನಾಡಿದಂತಹ ಅನೇಕ ಮಾನ್ಯ ಸದಸ್ಯರು ದಕ್ಷಿಣ ಕರ್ನಾಟಕಕ್ಕೆ ಹೋಲಿಸಿದರೆ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ PHCಗಳಾದಿಯಾಗಿ ಆರೋಗ್ಯ ಸಂಸ್ಥೆಗಳ ಕೊರತೆ ಇದೆ ಎಂದು ಹೇಳಿದ್ದಾರೆ. ರಾಜ್ಯದಲ್ಲಿ 2524 PHCಗಳಿದ್ದರೆ ಉತ್ತರ ಕರ್ನಾಟಕದ 14 ಜಿಲ್ಲೆಗಳಲ್ಲಿ 928 PHCಗಳಿವೆ. ರಾಜ್ಯದಲ್ಲಿ 215 ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದರೆ 101 ಸಮುದಾಯ ಆರೋಗ್ಯ ಕೇಂದ್ರಗಳು ಉತ್ತರ ಕರ್ನಾಟಕದಲ್ಲಿವೆ. ನಮ್ಮ ಕ್ಲಿನಿಕ್ಗಳು ರಾಜ್ಯದಲ್ಲಿ 511 ಇವೆ. ಇವುಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ 167 ಇವೆ. ರಾಜ್ಯದಲ್ಲಿ ತಾಲೂಕು ಆಸ್ಪತ್ರೆಗಳು 147 ಇವೆ. ಇವುಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ 67 ಇವೆ. ಗೋವಿಂದರಾವ್ ಅವರ ಅಧ್ಯಯನ ಮಾಡಿ ವರದಿ ನೀಡಿದ ಕೂಡಲೇ ಈ ಕುರಿತು ಕ್ರಮ ವಹಿಸಲಾಗುವುದು. ಇದು ನಿಜ, ತಾರತಮ್ಯ ಇರ್ತಕ್ಕಂಥದ್ದು ನಿಜ. ಈ ತಾರತಮ್ಯವನ್ನ ಗೋವಿಂದರಾವ್ ಸಮಿತಿ ವರದಿ ಕೊಟ್ಟ ಮೇಲೆ ಈ ವರದಿಯ ಆಧಾರದ ಮೇಲೆ ಆದ್ಯತೆ ಮೇಲೆ ಶಾಲಾ ಕೊಠಡಿಗಳನ್ನು ಮಾಡ್ತಕ್ಕಂಥದ್ದು, ಆಸ್ಪತ್ರೆಗಳನ್ನು ಮಾಡ್ತಕ್ಕಂಥದ್ದು, ಇದನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾನ್ಯ ಮುಖ್ಯಮಂತ್ರಿಗಳೇ, ಮೊನ್ನೆ KKRDBಯಲ್ಲಿ 900 ಕೋಟಿ ರೂಪಾಯಿಗೆ ತಾಲೂಕು ಆಸ್ಪತ್ರೆ, PHC, CHC, ಕಲ್ಯಾಣ ಕರ್ನಾಟಕಕ್ಕೆ 900 ಕೋಟಿ ರೂಪಾಯಿ ಅನುಮೋದನೆ ಕೂಡ ಸಿಕ್ಕಿದೆ ಕಲಬುರಗಿ ಕ್ಯಾಬಿನೆಟ್ನಲ್ಲಿ.
ಹೌದು.
ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, CHC, PHC ಎಲ್ಲ.
ರಸ್ತೆಗಳು ಲೋಕೋಪಯೋಗಿ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ವತಿಯಿಂದ 2013ರಿಂದ 18ರವರೆಗೆ ನಮ್ಮ ಸರ್ಕಾರ 56,298 ಕಿಲೋಮೀಟರ್ ರಸ್ತೆಗಳನ್ನು ನಿರ್ಮಿಸಿತ್ತು. ಆದರೆ ಬಿಜೆಪಿ ಸರ್ಕಾರ ಕೇವಲ 33,566 ಕಿಲೋಮೀಟರ್ ಮಾತ್ರ ನಿರ್ಮಿಸಿದೆ. ನಮ್ಮ ಸರ್ಕಾರದ ಅವಧಿಯಲ್ಲಿ 7,633 ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಿದೆ. ಈಗ ಕಲ್ಯಾಣ ಪಥ ಮತ್ತು ಪ್ರಗತಿ ಪಥ ಯೋಜನೆಗಳನ್ನು ಈ ಆರ್ಥಿಕ ವರ್ಷದಲ್ಲೇ ಪ್ರಾರಂಭಿಸುತ್ತಿದ್ದೇವೆ. ಈ ಯೋಜನೆಗಳಿಂದ ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳುಗಳಲ್ಲಿ 6,000 ಕೋಟಿ ರೂಗಳನ್ನು ವೆಚ್ಚ ಮಾಡಿ 8,260 ಕಿಲೋಮೀಟರ್ ರಸ್ತೆಯನ್ನು ನಿರ್ಮಿಸುತ್ತೇವೆ. ಇವು ಕೆಲವು ಉದಾಹರಣೆಗಳಷ್ಟೇ. ಎಲ್ಲ ಇಲಾಖೆಗಳ ವ್ಯಾಪ್ತಿಯಲ್ಲೂ ನಮ್ಮ ಸರ್ಕಾರವು ಅಭಿವೃದ್ಧಿಯ ಹೊಸ ಭಾಷ್ಯವನ್ನು ಪ್ರಾರಂಭಿಸಿದೆ. ಗ್ಯಾರಂಟಿ ಯೋಜನೆಗಳು. ಇಂಥ ಸಂದರ್ಭಗಳಲ್ಲಿ ನಾವು ತೀರ್ಮಾನ ಮಾಡಿ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದೆವು. ಗ್ಯಾರಂಟಿ ಯೋಜನೆಗಳಿಗಾಗಿ ನಮ್ಮ ಸರ್ಕಾರ ಇದುವರೆಗೆ 64,000 ಕೋಟಿ ರೂಪಾಯಿಗಳನ್ನು ವಿನಿಯೋಗಿಸಿದ್ದೇವೆ.
64,000 ಕೋಟಿ ರೂಗಳನ್ನು ವಿನಿಯೋಗಿಸಿದ್ದೇವೆ. ಈ ಗ್ಯಾರಂಟಿ ಯೋಜನೆಗಳಿಗಾಗಿ ನಮ್ಮ ಸರ್ಕಾರ ಬಜೆಟ್ನಲ್ಲಿ 2023-24ರ ಬಜೆಟ್ನಲ್ಲಿ 36,858 ಕೋಟಿ ಮತ್ತು 2024-25ರ ಬಜೆಟ್ನಲ್ಲಿ 52,009 ಕೋಟಿ ರೂಪಾಯಿ ಸೇರಿ 88,867 ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಒದಗಿಸಿದ್ದೇವೆ. ನಾವು ನಾಡಿನ ಭೌತಿಕ ಅಭಿವೃದ್ಧಿ ಹಾಗೂ ಸಾಮಾಜಿಕ ಅಭಿವೃದ್ಧಿ ಎರಡನ್ನೂ ಕೂಡ ಸಮತೋಲನ ಮಾದರಿಯಲ್ಲಿ ಅಭಿವೃದ್ಧಿ ಮಾಡುತ್ತೇವೆ. ನಾವು ನುಡಿದಂತೆ ನಡೆದಿದ್ದೇವೆ. ನಾವು ಚುನಾವಣೆಗೆ ಮೊದಲು ಏನನ್ನು ಹೇಳಿದ್ದೇವೋ ಅದನ್ನು ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೇವೆ ಹಾಗೂ ಉಳಿದವನ್ನು ತರುವ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಕಳೆದ ಬಾರಿಯ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಕೆಲವು ಘೋಷಣೆಗಳನ್ನು ಮಾಡಿದ್ದೆವು. ಮಧ್ಯಮಾವಧಿ, ದೀರ್ಘಾವಧಿ ಅಸಲು ಕಟ್ಟಿದರೆ ರೈತರ ಸಂಪೂರ್ಣ ಬಡ್ಡಿ ಮನ್ನಾ ಮಾಡಲಾಗುವುದೆಂದು ಘೋಷಣೆ ಮಾಡಿದೆವು. ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ ಅದನ್ನ ಅಸಲು ಕಟ್ಟಿಬಿಟ್ರೆ, ಪ್ರಿನ್ಸಿಪಾಲ್ ಅಮೌಂಟ್ ಕಟ್ಟಿಬಿಟ್ರೆ ಅದರ ಬಡ್ಡಿ ಸಂಪೂರ್ಣ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೆ ಹೋದ್ ಸಾರಿ, ಕಳೆದ ಡಿಸೆಂಬರ್ನಲ್ಲಿ. ಅದನ್ನು ಸಂಪೂರ್ಣ ಅನುಷ್ಠಾನ ಮಾಡಿದ್ದೇವೆ. ಮಾರ್ಚ್ 2024ರವರೆಗೆ 36,146 ರೈತರಿಗೆ 239.28 ಕೋಟಿಗಳ ಬಡ್ಡಿಯನ್ನು ಮನ್ನಾ ಮಾಡಿದ್ದೇವೆ. ಧಾರವಾಡದಲ್ಲಿರುವ ವಾಲ್ಮಿ ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆಯನ್ನು ರು 2 ಕೋಟಿ ರುಗಳ ಮೊತ್ತದ ಅನುದಾನದೊಂದಿಗೆ ಜಲ ನಿರ್ವಹಣೆ ಉನ್ನತ ಕೇಂದ್ರ Centre for Excellence in Water Management ಎಂದು ಉನ್ನತೀಕರಿಸಲು ಅಧಿಸೂಚನೆ ಹೊರಡಿಸಲಾಗಿದೆ. ಉತ್ತರ ಕರ್ನಾಟಕದ ಆರ್ಥಿಕತೆಯನ್ನು ಅಭಿವೃದ್ಧಿ ಮಾಡುವ ದೃಷ್ಟಿಯಿಂದ ಬೆಳಗಾವಿ, ವಿಜಯಪುರ, ರಾಯಚೂರು ಹಾಗೂ ಧಾರವಾಡಗಳಲ್ಲಿ ಭೂ ಸ್ವಾಧೀನ ಮಾಡಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲು ಕ್ರಮ ವಹಿಸುವುದಾಗಿ ಘೋಷಿಸಿದೆವು. ಅದರಂತೆ ಈ ಜಿಲ್ಲೆಗಳಲ್ಲಿ 10,125 ಎಕರೆ ಭೂಮಿಯನ್ನು ಭೂಸ್ವಾಧೀನಪಡಿಸಿಕೊಳ್ಳಲು ಅಧಿಸೂಚನೆ ಹೊರಡಿಸಿದ್ದೇವೆ. ಭೂಸ್ವಾಧೀನ ಪ್ರಕ್ರಿಯೆಯು ವೇಗವಾಗಿ ನಡೆಯುತ್ತಿದೆ. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿ ಮಾಡಲು ಕ್ರಮ ವಹಿಸುವುದಾಗಿ ಘೋಷಿಸಿದ್ದೆವು. ಅದರಂತೆ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ರೇಣುಕಾ ಯಲ್ಲಮ್ಮ ಕ್ಷೇತ್ರ, ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಗಳನ್ನು ಮಾಡಿದ್ದೇವೆ. ಹಾಗೆಯೇ ಪ್ರಾಚೀನ ವಿಶ್ವವಿದ್ಯಾಲಯವೆಂದು ಖ್ಯಾತಿ ಪಡೆದ ನಾಗಾವಿಯನ್ನು ಅಭಿವೃದ್ಧಿಪಡಿಸಲು ತೀರ್ಮಾನಿಸಿದ್ದೇವೆ. ಹಾಗೆಯೇ ಬೀದರ್ನ ಭೂ ಅಂತರ್ಗತ ನೀರು ಪೂರೈಕೆ ವ್ಯವಸ್ಥೆ, ಯಾದಗಿರಿಯ ಶಹಾಪುರದ ಸಿರಿವಾಳ ದೇವಾಲಯದ ಯಾದಗಿರಿ ಕೋಟೆ ಅಭಿವೃದ್ಧಿ, ಕೊಪ್ಪಳ ಆನೆಗುಂದಿಯಲ್ಲಿನ ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಅಲ್ಲಮಪ್ರಭು ಗುಹಾಂತರ ದೇವಾಲಯ ಅಭಿವೃದ್ಧಿ, ಮಳಖೇಡ ಕೋಟೆ ಸಮಗ್ರ ಅಭಿವೃದ್ಧಿ, ವಿಜಯನಗರ ಜಿಲ್ಲೆಯಲ್ಲಿನ ಪಾರಂಪರಿಕ ಅಭಿವೃದ್ಧಿ, ಮೈಲಾರದ ಮೈಲಾರಲಿಂಗೇಶ್ವರ ದೇವಸ್ಥಾನ ಹಾಗೂ ಅಂಜನಾದ್ರಿ ಬೆಟ್ಟಕ್ಕೆ ರೋಪ್ವೇ ನಿರ್ಮಾಣ ಮುಂತಾದವುಗಳನ್ನು ಅಭಿವೃದ್ಧಿಪಡಿಸಲು ಕ್ರಮ ವಹಿಸಿದೆ. ಈ ವರ್ಷದ ಘೋಷಣೆಗಳು: ಪ್ರೊಫೆಸರ್ ಗೋವಿಂದರಾವ್ ಅವರು ವರದಿ ಕೊಟ್ಟ ಕೂಡಲೇ ಅದನ್ನು ಅನುಷ್ಠಾನ ಮಾಡಲು ಕ್ರಮ ವಹಿಸಲಾಗುವುದು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಆಲ್ಮಟ್ಟಿ ಜಲಾಶಯವನ್ನು 519 ಮೀಟರ್ಗಳಿಂದ 524.256 ಮೀಟರ್ಗಳಿಗೆ ಎತ್ತರಿಸಿರುವುದರಿಂದ ಮುಳುಗಡೆಯಾಗುವ ಸುಮಾರು 73,000 ಎಕರೆ ಭೂಮಿಯನ್ನು ಕನ್ಸೆಂಟ್ ಅವಾರ್ಡಿನ ಮೂಲಕ ಒಂದೇ ಹಂತದಲ್ಲಿ ರೈತರ ಜಮೀನು ಭೂಸ್ವಾಧೀನಪಡಿಸಿಕೊಳ್ಳಲು ಕ್ರಮ ವಹಿಸಲಾಗುವುದು. ಈ ಭಾಗದಲ್ಲಿ ಮಳೆ ಮುಂತಾದ ಕಾರಣಗಳಿಂದ ಹಾನಿಯಾಗಿರುವ ರಸ್ತೆಗಳ ಅಭಿವೃದ್ಧಿಯ ಕುರಿತು ಕ್ರಮ ವಹಿಸಲಾಗುವುದು. ಈ ಭಾಗದ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು. ಮಹದಾಯಿ ಯೋಜನೆಯನ್ನು ನಾವು ಶೀಘ್ರವಾಗಿ ಅನುಷ್ಠಾನ ಮಾಡಲು ಉದ್ದೇಶಿಸಿದ್ದೇವೆ. ಆದರೆ ಕೇಂದ್ರದ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಈ ಯೋಜನೆಗೆ ಒಪ್ಪಿಗೆ ನೀಡದೆ ಸತಾಯಿಸುತ್ತಿದೆ. ಆದ್ದರಿಂದ ಕೇಂದ್ರ ಸರ್ಕಾರವು ಈ ಕೂಡಲೇ ಒಪ್ಪಿಗೆ ನೀಡಬೇಕೆಂದು ಈ ಸದನದ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತೇನೆ. ಸೊ ಮಾನ್ಯ ಅಧ್ಯಕ್ಷರೇ, ಇದು ಉತ್ತರ ಕರ್ನಾಟಕದ ಬಗ್ಗೆ ಮಾನ್ಯ ಸದಸ್ಯರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ, ಅನೇಕ ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.